Hi hello friends, welcome back to my channel. ಇವತ್ತು ಸೂಪರ್ವಾಗಿರೋ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಏನು ಅಂದರೆ ಬಾಳೆ ಹೂವಿನಿಂದ ವಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬ್ರೇಕ್ಫಾಸ್ಟಿಗೆ ಕೂಡ ನೀವು ವಡೆ ಮಾಡ್ಬೋದು, ಈ ಥರ ಸಖತ್ತಾಗಿರುತ್ತೆ. ಸ್ನ್ಯಾಕ್ಸ್ ಕೂಡ ಈವ್ನಿಂಗ್ ಕಾಫಿ ಜೊತೆಗೆ ಈ ಒಂದು ಬಾಳೆ ಹೂವಿನ ವಡೆನ ಮಾಡ್ಬೋದು. ರುಚಿಲಿ ನೀವು ತಿಂದ್ಬಿಟ್ರೆ ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ಬಾಳೆ ಹೂವಿನ ವಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಬಾಳೆ ಹೂವು ಒಂದು ತೊಗೊಂಡಿದ್ದೀನಿ. ಇದನ್ನು ಹೇಗೆ ಕ್ಲೀನ್ ಮಾಡೋದಂತ ಕೆಲವರಿಗೆ ಗೊತ್ತಿರಲ್ಲ, ಅದಕ್ಕೆ ಹೇಳ್ಕೊಡ್ತಾ ಇದ್ದೀನಿ ಯಾವ ಥರ ಕ್ಲೀನ್ ಮಾಡಬೇಕು ಅಂತ. ಇದು ಸ್ವಲ್ಪ ಕಹಿ ಬಂದ್ಬಿಡುತ್ತೆ ನಾವು ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅಂದರೆ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಬಾಳೆ ಹೂವು ತೊಗೊಂಡ್ಬಿಟ್ಟು ಇದ್ರ ಒಳಗಿರೋ ಒಂದು ಈ ಥರ ಸ್ಟೆಮ್ ಇರುತ್ತಲ್ಲ, ಇದನ್ನು ತೆಗೆದ್ಬಿಡಬೇಕು. ತೆಗೆದ್ಬಿಟ್ಟು ಮತ್ತು ಇದನ್ನು ತೆಗೆದುಬಿಟ್ಟು ಅದ್ರ ಮೇಲಿರೋ ಒಂದು ಹಾರ್ಡಾದ ಪಾರ್ಟ್ ಇದನ್ನು ತೆಗೆದುಬಿಡಬೇಕು. ಮತ್ತು ತೋರಿಸ್ತಿದ್ದೀನಿ ನೋಡಿ, ಇದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿ ತೆಗೆದಿಟ್ಕೊಬೇಕು. ಎಳೆದು ಒಳಗೆ ಒಂದು ಲೇಯರ್ ಬರುತ್ತೆ, ಅಲ್ಲಿ ತನಕ ನಾವು ಕ್ಲೀನ್ ಮಾಡಿದರೆ ಸಾಕು. ನೋಡಿ ಇಲ್ಲಿ ಇವಾಗ ಎಳೆದು ಇದು ಒಂದು ಬಲ್ತಿರೋದು, ಸ್ವಲ್ಪ ಎಳೆದಂದರೆ ಈ ಥರ ಎಳೆದು ನಾನು ಒಳಗಿರೋ ಪಾರ್ಟೆಲ್ಲ ಏನು ತೆಗಿಯೋದು ಬೇಡ, ಹಾಗೆ ಹಾಕ್ಕೋಬೋದು. ಇನ್ನು ಕ್ಲೀನ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಇವಾಗ ರಾತ್ರಿಯೇ ನಾನು 1/4 kg ಕಡಲೆಬೇಳೆ, ಒಂದು 3 ಒಣಗಿದ ಮೆಣಸಿನ್ಕಾಯಿ ಎರಡನ್ನೂ ಒಟ್ಟಿಗೆ ಹಾಕಿ ನೆನೆ ಹಾಕಿದ್ದೆ. ಈಗ ನಾನು ರುಬ್ಕೊತಾ ಇದ್ದೀನಿ. ಒಂದು 5 ಅವರ್ಸ್ ನೆನಿಬೇಕು ಕಡಲೆಬೇಳೆ ಯಾವಾಗ್ಲೂ. ನೋಡಿ ಇವಾಗ ತರಿ ತರಿಯಾಗಿ ರುಬ್ಕೋಬೇಕು, ತೀರಾ ನೈಸಾಗಿ ರುಬ್ಬೇಡಿ, ತರಿ ತರಿಯಾಗಿ ರುಬ್ಕೊಳ್ಳಿ. ಮತ್ತು 1 ಟೇಬಲ್ ಸ್ಪೂನ್ ಸೋಂಪು, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಪೀಸ್ ಚಕ್ಕೆ, ಒಂದು 2 ಪೀಸ್ ಲವಂಗ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ತರಿ ತರಿಯಾಗಿ ರುಬ್ಕೊಬೇಕು. ಸ್ವಲ್ಪನೂ ಸಹ ನೀರು ಹಾಕಬಾರ್ದು. ನೀರು ಹಾಕಿದರೆ ವಡೆನ ನಾವು ಸರಿ ಬರಲ್ಲ, ಹಾಕಿದ್ರೆ ನಾವು ಎಣ್ಣೆಲಿ ಹಾಕಿದರೆ ಚೆನ್ನಾಗಿ ಬರಲ್ಲ. ಸ್ವಲ್ಪನೂ ನೀರು ಹಾಕಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ನೋಡಿ ಈರುಳ್ಳಿ, ಬಾಳೆ ಹೂವು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ವಡೆಗೆ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು ಫ್ರೆಂಡ್ಸ್, ಆವಾಗಲೇ ಚೆನ್ನಾಗಿರುತ್ತೆ. ಮತ್ತು ಬಾಳೆ ಹೂವನ್ನು ಪುಟ್ ಪುಟಾಣಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಆಲ್ರೆಡಿ ವಾಶ್ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿ, ಕಟ್ ಮಾಡಿಬಿಟ್ಟು ವಾಶ್ ಮಾಡಬೇಡಿ ಬಾಳೆ ಹೂವನ್ನ. ನೋಡಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಎರಡೇ ಎರಡು ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾಕೆ ಬಾಳೆ ಹೂವನ್ನ ಮೊದಲೇ ತೊಳೆದುಬಿಟ್ಟು ನಾನು ಕಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀರಿನ ಅಂಶ ಇದ್ದರೆ ವಡೆ ಹಾಕೋದಕ್ಕೆ ಬರಲ್ಲ, ಹಿಟ್ಟು ತೆಳ್ಳಗಾಗ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಚೆನ್ನಾಗಿ ಕಲಸಿದ್ದೀನಿ. ಒಂದು 10 ನಿಮಿಷ ಕಲಸಿದ ಮೇಲೆ ನೆನೆ ಹಾಕಿ, ನೆನೆ ಆಗಿದ ಮೇಲೆ ನಾವು ವಡೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಹಿಡಿದ್ರೆ ಈ ಥರ ಹದದಲ್ಲಿ ಇರಬೇಕು ವಡೆ ಹಾಕೋದಕ್ಕೆ. ಅವತ್ತು ಹಿಟ್ಟು ನೀವು ನೈಸಾಗೂ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಈಗ ನಾನು ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ ಬಾಣಲೀಲಿ. ಎಣ್ಣೆ ಚೆನ್ನಾಗಿ ಕಾಯೋಕ್ಕೆ ವೆಯ್ಟ್ ಮಾಡೋಣ.
ನಾನಿಲ್ಲಿ ರಿಫೈಂಡ್ ಆಯಿಲ್ನೇ ಯೂಸ್ ಮಾಡ್ತಾ ಇರೋದು. ಎಲ್ಲ ಕೆಲವರು ಕೇಳ್ತಾರೆ ಯಾವ ಎಣ್ಣೆ ಬಳಸ್ತೀರಾ ಅಂತ. ನಾನು ಗೋಲ್ಡ್ ವಿನ್ನರ್ ಎಣ್ಣೆನ ಬಳಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಈ ಹದದಲ್ಲಿ ಒಂದು 10 ನಿಮಿಷ ನೆಂದಿದೆ. ಈಗ ನೋಡಿ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬಾಳೆ ಎಲೆ ಮೇಲೆ ಅಥವಾ ವೀಳ್ಯದೆಲೆ ಮೇಲೆ ಕೂಡ ತೊಟ್ಕೋಬೋದು. ನನ್ನ ಕೈಯಲ್ಲೇ ತೊಟ್ಕೊತೀನಿ, ನನಗೆ ಅದು ಪ್ರಾಕ್ಟೀಸ್ ಇದೆ. ನಿಮಗೆ ಪ್ರಾಕ್ಟೀಸ್ ಇಲ್ಲ ಅಂದರೆ ಬಾಳೆ ಎಲೆ ಮೇಲೆ ಅಥವಾ ವೀಳ್ಯದೆಲೆ ಮೇಲೆ ಇಲ್ಲಾಂದರೆ ಎಣ್ಣೆ ಕವರ್ ಮೇಲೆ ತೊಟ್ಬಿಟ್ಟು ಈ ಥರ ನಿಧಾನಕ್ಕೆ ಸೈಡಿಂದ ಬಿಡಬೇಕು. ಯಾವತ್ತು ವಡೆನ ಮಧ್ಯದಿಂದ ಹಾಕ್ಬಾರ್ದು, ಸೈಡಿಂದ ನಿಧಾನಕ್ಕೆ ಬಿಟ್ಟರೆ ಹಾರೋಲ್ಲ, ಎಣ್ಣೆ ಹಾರೋಲ್ಲ. ಕೆಲವರು ಮಧ್ಯದಿಂದ ಹಾಕ್ತಾರೆ ವಡೆನ, ಸಿಡಿದ್ಬಿಡುತ್ತೆ ಎಣ್ಣೆ ಮೇಲೆಲ್ಲ. ಅದಕ್ಕೆ ಯಾವತ್ತು ಎಣ್ಣೆಲೇ ನೀವು ಕೆಲಸ ಮಾಡಬೇಕಾದ್ರೆ ಹುಷಾರಾಗಿ ಕೆಲಸ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಚೆನ್ನಾಗಿ ಫ್ರೈ ಎರಡೂ ಕಡೆ ಫ್ರೈ ಆದ ನಂತರ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನೋಡಿ ಫ್ರೆಂಡ್ಸ್, ಈ ಥರ ಒಂದು ಗೋಲ್ಡನ್ ಬ್ರೌನ್ ಬರೋ ತನಕ ವೆಯ್ಟ್ ಮಾಡಿ ನಿಧಾನಕ್ಕೆ ಸಿಮ್ಮಲ್ಲಿ ಫ್ರೈ ಮಾಡಿ ತೆಗಿಯೋಣ. ಇದು ಪೊಂಗಲ್ ಜೊತೆಗೆ, ಚಿತ್ರಾನ್ನ ಜೊತೆಗೆ, ಈವ್ನಿಂಗ್ ಸ್ನ್ಯಾಕ್ಸಾಗಿ ಕೂಡ ಚೆನ್ನಾಗಿರುತ್ತೆ. ಈಗ ಸರ್ವಿಂಗ್ ಪ್ಲೇಟ್ನ ನಾನು ರೆಡಿ ಮಾಡಿದ್ದೀನಿ ನೋಡಿ. ಈ ಬಾಳೆ ಹೂವಿನಿಂದನೇ ನಾನು ರೆಡಿ ಮಾಡಿದ್ದೀನಿ. ಅದರಲ್ಲಿ ಸರ್ವಿಂಗ್ ಪ್ಲೇಟ್ ತುಂಬ ಡೆಕೋರೇಟಿವ್ ಆಗಿರಿದ್ರೆ ಮಕ್ಕಳು ಸಹ ಇದೇನು ಇದಿಷ್ಟು ಚೆನ್ನಾಗಿದೆ ಅಂತ ತಿಂದ್ಬಿಡ್ತಾರೆ. ಅದಕ್ಕೋಸ್ಕರ ನೋಡಿ ಇವಾಗ ನಾನು ಸರ್ವಿಂಗ್ ಪ್ಲೇಟಲ್ಲಿ ಇಟ್ಟಿದ್ದೀನಿ. ಈ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ರೆಸಿಪಿನ ಮನೇಲೂ ಸಹ ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಈ ರೆಸಿಪಿಲಿ ನಿಮಗೆ ಡೌಟ್ ಇದ್ದರೂ ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ರೆಡಿ ನೋಡೋರಾಗಿದ್ದರೆ ಎಂಕರೇಜ್ ಮಾಡಿ ನನ್ನ ಒಂದು ಚಾನಲನ್ನು. ಈ ಒಂದು ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ರೆಸಿಪಿ ನೀವು ಸಹ ಮನೇಲಿ ನೋಡಿ, ಮಾಡಿ ನೋಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ ಫ್ರೆಂಡ್ಸ್. ನನ್ನ ಒಂದು ಚಾನಲನ್ನು ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ನೀವು ಪೂರ್ತಿ ವೀಡಿಯೋ ಮುಗಿಯೋ ತನಕ ನೋಡಿದರೆ ಮಾತ್ರ ನಾನು ಯಾವ ರೀತಿ ರೆಸಿಪೀಸ್ನ ಹಾಕಿದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ಈ ಒಂದು ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಆಲ್ ಅಂತ ಕ್ಲಿಕ್ ಮಾಡಿ. ಆವಾಗಲೇ ನಾನು ಹಾಕೋ ಹೊಸ ಹೊಸ ವೀಡಿಯೋಗಳೆಲ್ಲ ನಿಮಗೆ ಬರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್. ಟಾಟಾ, ಬಾಯ್.